ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, 5 ದಿನಗಳ ಹಿಂದೆ ಚೀನಾ ತನ್ನ ಸೇನೆಯಲ್ಲಿ 1000 ಸ್ಟೆಲ್ತ್ ಫೈಟರ್ ಏರ್ಕ್ರಾಫ್ಟ್ಗಳನ್ನು ಸೇರಿಸಿಕೊಳ್ಳಲಿದೆ ಎಂದು ಖಚಿತಪಡಿಸಿತು. ಹಾಗೂ ಈ ಸುದ್ದಿ ಬಂದ ನಂತರ ಕಳೆದ 5 ದಿನಗಳಿಂದ ಭಾರತದಲ್ಲಿ ಮಾತ್ರವಲ್ಲದೆ ಅಮೆರಿಕಾದ ವಾಯುಸೇನೆಯಲ್ಲಿ ಸಹ ಕೋಲಾಹಲ ಉಂಟಾಗಿದೆ. ಯಾಕಂದ್ರೆ ಚೀನಾ ತನ್ನ ವಾಯುಪಡೆಯಲ್ಲಿ ಸೇರಿಸಿಕೊಳ್ಳಲು ಹೊರಟಿರುವಷ್ಟು ಸ್ಟೆಲ್ತ್ ಯುದ್ಧ ವಿಮಾನಗಳು ಅಮೆರಿಕಾದ ಹತ್ತಿರನೂ ಇಲ್ಲ. ಭಾರತದ ಬಗ್ಗೆ ಹೇಳೋದಾದ್ರೆ ಭಾರತದ ಹತ್ತಿರ ಇನ್ನುವರೆಗೂ ಒಂದು ಸ್ಟೆಲ್ತ್ ಫೈಟರ್ ಜೆಟ್ ಇಲ್ಲ. ಇದು ಎಷ್ಟು ಕಳವಳಕಾರಿಯಾಗಿದೆ ಅಂದ್ರೆ ಇದರಿಂದ ನೀವು ಊಹಿಸಬಹುದು. ಯಾಕಂದ್ರೆ ಈ 2024ರ ವರ್ಷದಲ್ಲಿ ಅಮೆರಿಕದ ಹತ್ತಿರ ಸುಮಾರು 630 F-35 stealth ಯುದ್ಧ ವಿಮಾನಗಳನ್ನು ಮತ್ತು 130 F-22 Raptor ಯುದ್ಧ ವಿಮಾನಗಳನ್ನು ಹೊಂದಿದೆ. ಹಾಗೇನೆ ಅವರ ಹತ್ತಿರ 20 B-2 ಸೀರೀಸ್ನ ಸ್ಟೆಲ್ತ್ ಬಾಂಬರ್ಗಳು ಕೂಡ ಇವೆ. ಅಂದ್ರೆ ಹಾಗೆ ನೋಡೋದಾದ್ರೆ ಅಮೆರಿಕದ ಹತ್ತಿರ ಸುಮಾರು 800 ಸ್ಟೆಲ್ತ್ ಫೈಟರ್ನ ಟೆಕ್ನಾಲಜಿಯ ವಿಮಾನಗಳಿವೆ. ಇದರ ಹೊರತಾಗಿಯೂ ಸ್ಟೆಲ್ತ್ನ ವಿಷಯದಲ್ಲಿ ಚೀನಾ ನಮ್ಮನ್ನ ಮೀರಿಸಬಹುದು ಎಂದು ಅವರು ಚಿಂತಿಸುತ್ತಿದ್ದಾರೆ. ಹಾಗೇನೆ ಈ ವಿಷಯದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಅಂದ್ರೆ ಚೀನಾದ ಈ 1000 ಸ್ಟೆಲ್ತ್ ಫೈಟರ್ ಪ್ಲೇನ್ಗಳಲ್ಲಿ 300ರಿಂದ 400ರಷ್ಟು 100% ಸ್ಟೆಲ್ತ್ ಇರುವುದಿಲ್ಲ ಅನ್ನೋದು. ಇದರ ಹೊರತಾಗಿಯೂ ಅಮೆರಿಕ ಚಿಂತಿತವಾಗಿದೆ ಹಾಗೂ ತನ್ನ ಸೇನೆಯಲ್ಲಿ ಕಡಿಮೆ ಅಂದ್ರೂ 300ಕ್ಕಿಂತ ಹೆಚ್ಚು ಸ್ಟೆಲ್ತ್ ಫೈಟರ್ನ ಸೇರಿಸಲು ಪ್ಲಾನಿಂಗ್ ಮಾಡ್ತಾ ಇದೆ. ಹಾಗೂ ಗೆಳೆಯರೆ, ಇದನ್ನೇ ನಿಜವಾದ ಮಿಲಿಟರಿ ಸಿದ್ಧತೆ ಅಂತ ಕರೆಯಲಾಗ್ತದೆ. ಇದನ್ನ ಎದುರಿಸುವುದಕ್ಕಾಗಿ ಭಾರತ ಏನ್ ಮಾಡ್ತಾ ಇದೆ? ಸೊ ಗೆಳೆಯರೆ, ಸ್ಟೆಲ್ತ್ ಫೈಟರ್ ಏರ್ಕ್ರಾಫ್ಟ್ಗಳನ್ನ ಬಿಡಿ, ಇವತ್ತಿನ ತಾರೀಕಿನಲ್ಲಿ ಫ್ರಾನ್ಸ್ ಒಂದಿಗೆ ಇದರ ಬಗ್ಗೆ ನಾವು ನೆಗೋಷಿಯೇಷನ್ಸ್ ಮಾಡ್ತಾ ಇದ್ದೀವಿ. ಅಂದ್ರೆ 26 ರಾಫೆಲ್ ಯುದ್ಧ ವಿಮಾನಗಳನ್ನ ಕೊಡಿ ಎಂದು ಫ್ರಾನ್ಸ್ನೊಂದಿಗೆ ಮಾತುಕತೆ ನಡೆಸ್ತಾ ಇದ್ದೀವಿ ಮತ್ತು ಭಾರತ ಅದರ ಬೆಲೆಯನ್ನ ಕಡಿಮೆ ಮಾಡಬೇಕೆಂದು ಫ್ರಾನ್ಸ್ ಹತ್ತಿರ ಕೇಳುವುದರಲ್ಲಿ ನಿರತವಾಗಿದೆ. ಹಾಗೂ ಈ ಕಾರಣದಿಂದಾಗಿ 26 ರಾಫೆಲ್ನ ಈ ಡೀಲು ಲೇಟ್ ಆಗ್ತಾನೆ ಹೋಗ್ತಾ ಇದೆ. ಸೊ ತಯಾರಿಯಲ್ಲಿ ನಾವು ಎಷ್ಟು ಹಿಂದುಳಿದಿದ್ದೇವೆ ಅನ್ನೋದನ್ನ ನೀವು ಇದರಿಂದ ಊಹಿಸಬಹುದು. ಆದರೆ ಇದರ ಮಧ್ಯೆ ಸ್ವಲ್ಪ ಸಮಯದ ಹಿಂದೆನೆ ಆಘಾತಕಾರಿ ಸುದ್ದಿ ಒಂದು ಹೊರಬಿದ್ದಿದೆ. ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಭಾರತೀಯ ವಾಯುಪಡೆಯ ಮಾಜಿ ಅಧಿಕಾರಿ ಏರ್ ಫೋರ್ಸ್ ಮಾರ್ಷಲ್ ಅನಿಲ್ ಚೋಪ್ರಾ ಅವರು ಭಾರತೀಯ ವಾಯುಪಡೆಯು ಈಗ J-20ರ ಬಗ್ಗೆ ತುಂಬಾ ಚಿಂತೆ ಮಾಡ್ತಿದೆ ಅನ್ನೋದನ್ನ ಹೇಳಿದ್ದಾರೆ. ಅದಕ್ಕಾಗಿ ಅವರು ಕಡಿಮೆ ಸಂಖ್ಯೆಯಲ್ಲಿ ಇದ್ದರೂ ಸಹ ಭಾರತ ಸ್ಟೆಲ್ತ್ ಯುದ್ಧ ವಿಮಾನವನ್ನ ಖರೀದಿಸಬೇಕು. ಹಾಗೆಯೇ ಅವರು ಮಾಹಿತಿ ನೀಡುತ್ತಾ ಭಾರತೀಯ ವಾಯುಪಡೆಯು ಸುಖೋಯ್ su57 ಯುದ್ಧ ವಿಮಾನದ ಕಡೆಗೆ ನೋಡಬಹುದು ಮತ್ತು ಕೆಲವು ಸಂಖ್ಯೆಯಲ್ಲಿ ಅದನ್ನು ತನ್ನ ವಾಯುಪಡೆಯಲ್ಲಿ ಸೇರಿಸಬಹುದು ಅಂತ ಹೇಳಿದರು. ಯಾಕಂದ್ರೆ ರಷ್ಯಾ ಕೆಲವು ವರ್ಷಗಳ ಹಿಂದೆನೆ ಈ ಯುದ್ಧ ವಿಮಾನವನ್ನ ಭಾರತಕ್ಕೆ ನೀಡಿತ್ತು. ಆದರೆ ಆ ಸಮಯದಲ್ಲಿ ಭಾರತ ಅದನ್ನ ನಿರಾಕರಿಸಿತು. ನಿರಾಕರಣೆಗೆ ಕಾರಣವೆಂದ್ರೆ ಈ ಯುದ್ಧ ವಿಮಾನದಲ್ಲಿ ಕನಿಷ್ಠ 43 ನ್ಯೂನತೆಗಳು ಕಂಡು ಬಂದಿದ್ದವು. ಹೌದು ಗೆಳೆಯರೆ, 43 ಇಂಪ್ರೂವ್ಮೆಂಟ್ನ ಅವಶ್ಯಕತೆ ಇತ್ತು. ಹಾಗೂ ಈಗ ರಷ್ಯಾ ಆ ಇಂಪ್ರೂವ್ಮೆಂಟ್ ಅನ್ನು ಮಾಡುವಲ್ಲಿ ನಿರತವಾಗಿದೆ. ರಷ್ಯಾ ಈಗ ಅದರಲ್ಲಿ ಬೆಟರ್ ಸೆನ್ಸರ್ ಅಳವಡಿಸಲು ಹೊರಟಿದೆ ಹಾಗೂ ಅದರ ನೆಟ್ವರ್ಕಿಂಗ್ ಅನ್ನು ಹೆಚ್ಚಿಸಲಿದೆ ಎಂದು ಹೇಳಲಾಗ್ತಿದೆ. ಇದರ ಹೊರತಾಗಿ ಅದರ ಕಾಂಬ್ಯಾಟ್ ಏವಿಯಾನಿಕ್ಸ್ ನಲ್ಲಿಯೂ ಸಹ ಅಡ್ವಾನ್ಸ್ಮೆಂಟ್ ತರಲಾಗ್ತಿದೆ. ಇದರ ಹೊರತಾಗಿ ಅದರ ಡಿಸೈನ್ ಅಲ್ಲಿಯೂ ಬಹಳಷ್ಟು ಇಂಪ್ರೂವ್ಮೆಂಟ್ ಅನ್ನ ಮಾಡಲಾಗುವುದು. ಸದ್ಯಕ್ಕೆ ರಷ್ಯಾ ಇದರಲ್ಲಿ ನಿರತವಾಗಿದ್ದರೂ ಅದು ಯಾವಾಗ ಪೂರ್ಣಗೊಳ್ಳುತ್ತದೆ ಅನ್ನೋದರ ಕುರಿತು ಯಾವುದೇ ಮಾಹಿತಿ ಇಲ್ಲ.
ಆದರೆ ಶೀಘ್ರದಲ್ಲೇ ನಾವು ನಮ್ಮ ಸೈನ್ಯದಲ್ಲಿ ಹೊಸ ಮಾಡೆಲನ್ನು ಹಾಗೂ ಕನಿಷ್ಠ 250ಕ್ಕೂ ಹೆಚ್ಚು su-57 ಅನ್ನ ನಮ್ಮ ಸೈನ್ಯದಲ್ಲಿ ಸೇರಿಸಲಿದ್ದೇವೆ ಅಂತ ರಷ್ಯಾ ಹೇಳಿದೆ. ಆದರೆ ಇಲ್ಲಿಯವರೆಗೆ ನಾನು ನಿಮ್ಗೆ ಹೇಳಿದೆಲ್ಲ ಕೇವಲ ಕಾಗದದಲ್ಲಿದೆ. ಆದರೆ ನಿಜ ಹೇಳಬೇಕಂದ್ರೆ ಹೀಗಾಗಿಲ್ಲ. ಇದಕ್ಕೆ ಕಾರಣ ಫಂಡಿಂಗ್. ರಷ್ಯಾಗೆ ಸಾಕಷ್ಟು ಹಣದ ಅಗತ್ಯವಿದೆ. ಯಾಕಂದ್ರೆ ಈ ಯುದ್ಧ ವಿಮಾನದಲ್ಲಿ ಮಾಡಬೇಕಾದ ಇಂಪ್ರೂವ್ಮೆಂಟ್ ಮತ್ತು ಅಪ್ಗ್ರೇಡೇಷನ್ ಮಾಡುವುದಕ್ಕಾಗಿ ಶತಕೋಟಿ ಡಾಲರ್ಗಳು ಬೇಕಾಗ್ತವೆ. ಆದರೆ ಪ್ರಸ್ತುತ ರಷ್ಯಾ ಉಕ್ರೇನ್ ಯುದ್ಧದಿಂದಾಗಿ ರಷ್ಯಾ ಬಳಿ ಇದ್ದ ಹಣವೆಲ್ಲ ಯುದ್ಧದತ್ತ ಸಾಗುತ್ತಿದೆ. ಇದರಿಂದಾಗಿ Su-57ರ ಇಂಪ್ರೂವ್ಮೆಂಟ್ ಅನ್ನ ಸರಿಯಾಗಿ ಮಾಡಲು ರಷ್ಯಾಗೆ ಸಾಧ್ಯವಾಗ್ತಾ ಇಲ್ಲ. ಇದರ ಹೊರತಾಗಿ ಇನ್ನೂ ಅನೇಕ ಕ್ಷಿಪಣಿಗಳನ್ನ ಇದರಲ್ಲಿ ಸಂಯೋಜಿಸಬೇಕಾಗಿದೆ. ಇಲ್ಲಿಯವರೆಗೂ ಇನ್ನೂ ಇದು ಆಗಿಲ್ಲ. Su-57ರ ಬಗ್ಗೆ ಭಾರತದ ದೊಡ್ಡ ಚಿಂತೆ ಅಂದ್ರೆ ರಷ್ಯಾಗೆ ಈ ಯುದ್ಧ ವಿಮಾನವನ್ನ ಸಂಪೂರ್ಣವಾಗಿ ಸ್ಟೆಲ್ತ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ಅಥವಾ ಕೆಲವು ಕ್ಷಿಪಣಿಗಳನ್ನ ಅಳವಡಿಸಲಾಗಲಿಲ್ಲ, ಅಥವಾ ಅದರಲ್ಲಿ ಏನಾದರೂ ಸಮಸ್ಯೆ ಇದೆ ಅನ್ನೋದು. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಈಗ ಸ್ವತಃ ರಷ್ಯಾದ ಜೊತೆಗೇನೆ ಇದೆ. ಆಕ್ಚುಲಿ ಭಾರತಕ್ಕೆ ಅಪಾಯವೆಂದ್ರೆ ನಾವು J-20ಯನ್ನ ತಡೆಯುವುದಕ್ಕಾಗಿ Su-57 ಅನ್ನ ಖರೀದಿಸುತ್ತೇವೆ. ಆದರೆ ರಷ್ಯಾ ಅದನ್ನ ಚೀನಾಗೆ ಮಾರುವುದಿಲ್ಲ ಅನ್ನೋದು ಯಾವುದೇ ಗ್ಯಾರಂಟಿ ಇಲ್ಲ. ನೀವು ಇತಿಹಾಸವನ್ನ ತೆರೆದು ನೋಡಿದ್ರೆ ರಷ್ಯಾ ತನ್ನ ಶಸ್ತ್ರಾಸ್ತ್ರಗಳನ್ನ ಭಾರತಕ್ಕೆ ಮಾಡಿರುವುದನ್ನ ಕೆಲವು ರೂಪದಲ್ಲಿ ಅದು ಚೀನಾಗೂ ಮಾರಾಟ ಮಾಡಿದೆ. ಇದರಿಂದಾಗಿ ನಾವು ರಷ್ಯಾ ಶಸ್ತ್ರಾಸ್ತ್ರಗಳ ಅಡ್ವಾಂಟೇಜ್ ಚೀನಾದ ವಿರುದ್ಧ ತೆಗೆದುಕೊಳ್ಳಲು ಆಗೋದಿಲ್ಲ. ಆದಾಗ್ಯೂ ನೀವು ನಮಗೆ ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ ತಿಳಿಸಿ, ಇವತ್ತಿಗೆ ಈ ಸ್ಥಿತಿ ನಿರ್ಮಾಣವಾಗಿದೆ. ಇದರಲ್ಲಿ ನಮಗೆ ನಮ್ಮ ವಾಯುಸೇನೆಯಲ್ಲಿ ಒಂದು Su-57 ಯುದ್ಧ ವಿಮಾನವನ್ನು ಸೇರಿಸಬೇಕಾ ಅಥವಾ ಇಲ್ಲ, ಅಥವಾ ಇನ್ನೊಂದು ಆಪ್ಷನ್ ಎಕ್ಸ್ಪ್ಲೋರ್ ಮಾಡಬೇಕಾ ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಇಲ್ಲಿಯವರೆಗೆ ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.